ಅಂತ ಹೇಳ್ಬಿಟ್ಟು ಪಶ್ಚಿಮ ಬೆಂಗಳೂರು ಭಾವಸಾರ ಕ್ಷತ್ರಿಯ ಸಮಾಜ ಇದರ ಪ್ರಧಾನ ಕಾರ್ಯದರ್ಶಿ. ನಾವು ಸತತವಾಗಿ ಎಂಟು ವರ್ಷದಿಂದ ಪಾಂಡುರಂಗನ ಉತ್ಸವನ ಮಾಡ್ಕೊಳ್ತಾ ಇದ್ದೀವಿ, ವಾರ್ಷಿಕೋತ್ಸವನ. ಇದು ನಮ್ದು ಏಪ್ರಿಲ್ ಕೊನೆಯ ವಾರದಲ್ಲಿ ಪ್ರತಿ ವರ್ಷ ಜರುಗುತ್ತೆ. ಈ ರೀತಿ ನಮ್ಮ ಪಾಂಡುರಂಗನ ದೇವಸ್ಥಾನ ಬೆಂಗಳೂರಿನಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಪಾಂಡುರಂಗನ ದೇವಸ್ಥಾನಗಳಿದೆ. ಪ್ರತಿ ಏರಿಯಾದಲ್ಲಿ ನಾವು ಪಾಂಡುರಂಗನ ಉತ್ಸವನ ಅದ್ದೂರಿಯಾಗಿ ಇದನ್ನ ದಿಂಡಿ ಅಂತ ನಾವು ಕರಿತೀವಿ. ನಮ್ಮಲ್ಲಿ ಭಕ್ತಾದಿಗಳು ಪ- ಪಂಢರಪುರ ಸಂಪ್ರದಾಯದ ಪ್ರಕಾರ ನಾವು ಪಾಂಡುರಂಗ ಉತ್ಸವಗಳನ್ನ ನೆರವೇರಿಸ್ಕೊಂತ ಬರ್ತಾ ಇದ್ದೀವಿ. ಇದನ್ನ ಮೊದಲು ಸ್ಟಾರ್ಟ್ ನಮ್ದು ದೇವಸ್ಥಾನಗಳು ನೂರ ಒಂಬತ್ತು ನೂರ ಹತ್ತು ವರ್ಷದ ಇತಿಹಾಸಗಳಿದೆ ಬೆಂಗಳೂರಿನಲ್ಲಿ. ಈ ಭಾಗದಲ್ಲಿ ನಾವು ಸತತವಾಗಿ ಎಂಟು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ನಮ್ಮ ಜನಸಂಖ್ಯೆ ಹೆಚ್ಚು ಕಡಿಮೆ ನಮ್ಮ ಭಾವಸಾರ ಕ್ಷೇತ್ರ ನಾವು ಶಾಂತಿ ಪ್ರಿಯರು, ಹೆಚ್ಚು ಕಡಿಮೆ ಒಂದು ಐದರಿಂದ ಆರು ಸಾವಿರ ಜನ ನಾವು ಇದ್ದೀವಿ. ಪ್ರತಿ ವರ್ಷನೂ ನಾವು ಒಂದು ಪಾಂಡುರಂಗನ, ನಾವು ಆರಾಧ್ಯ ದೈವವಾದ ಪಾಂಡುರಂಗನ ಒಂದು ವಾರ್ಷಿಕೋತ್ಸವ ಮಾಡ್ತಾ ಇದ್ದೇವೆ. ಎಲ್ಲ ನಮ್ಮ ಜನಾಂಗ ಚೆನ್ನಾಗಿರ್ಲಿ ಮತ್ತೆ ಇತರೆ ಜನಾಂಗಗಳೆಲ್ಲ ಚೆನ್ನಾಗಿರ್ಲಿ ಅನ್ನೋ ಒಂದು ದೃಷ್ಟಿಯಿಂದ ನಾವು ಇದನ್ನ ಸತತವಾಗಿ ಎಂಟನೇ ವರ್ಷ ಆಚರಿಸ್ತಾ ಬರ್ತಾ ಇದ್ದೀವಿ. ನಮ್ಮಲ್ಲಿ ನಿನ್ನೆ ಇಪ್ಪತ್ತಾರಕ್ಕೆ ಪೌತಿ ಸ್ಥಾಪನೆ ಅಂತ ಮಾಡ್ತೀವಿ. ಅದಾದ್ಮೇಲೆ ಇವತ್ತು ರಾಜಬೀದಿನಲ್ಲಿ ಪಾಂಡುರಂಗನ ಉತ್ಸವ ಮಾಡಿಬಿಟ್ಟು ಒಂದು ಒಂದೂವರೆಗೆ ಮಾಮಂಗಳಾರತಿ ಮಾಡಿಬಿಟ್ಟು ಆಮೇಲೆ ಪ್ರಸಾದ ಅನ್ನ ಸಂತರ್ಪಣೆ ಇದೆ. ಇದಕ್ಕೆ ಸಾಧಾರಣವಾಗಿ ಒಂದೂವರೆಯಿಂದ ಎರಡು ಸಾವಿರ ಜನ ಇಲ್ಲಿ ನೆರವೇರುತ್ತಾರೆ. ನಮ್ಮ ಜನಾಂಗದ ಪ್ರತಿಯೊಬ್ಬರು ಈ ದಿನ ಪ್ರತಿಯೊಬ್ಬರು ಸಹಕಾರ ಮಾಡಿದ್ದಾರೆ. ಅವರ ಅಂಗಡಿ ಮುಗ್ಗಟ್ಟುಗಳನ್ನೆಲ್ಲ ಮುಚ್ಚಿ ನಮ್ಮ ಮನೆಯಲ್ಲಿ ಎಲ್ಲ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಬಂದು ಸಹಕಾರ ನಮ್ಮ ಜನಾಂಗದವರು ಕೊಟ್ಟಿದ್ದಾರೆ. ಮತ್ತೆ ಈ ದೇವಸ್ಥಾನದ ಆಡಳಿತ ಮಂಡಳಿಯವರು ನಮಗೆ ಸತತವಾಗಿ ಎಂಟನೇ ವರ್ಷ ಮಾಡ್ಲಿಕ್ಕೂ ನಮಗೆ ಅನುವು ಮಾಡಿಕೊಟ್ಟಿದ್ದಾರೆ. ಇತರೆ ಜನಾಂಗದವರು ನಮಗೆ ಅಕ್ಕಪಕ್ಕದವರೆಲ್ಲ ಸಹಕರಿಸಿದ್ದಾರೆ. ಹಾಗೆ ನಾವು ಏರಿಯಾದ ಶಾಸಕರಾದ ಕೃಷ್ಣಪ್ಪ ಅವರಿಗೆ ಮತ್ತೆ ಕರೆದಿದ್ದೀವಿ, ಮತ್ತೆ ಅವರ ಮಗ ಪ್ರಿಯಾ ಕೃಷ್ಣ ಗೋವಿಂದರಾಜನಗರ ಶಾಸಕರವರ ಅವರಿಗೆ ಕರೆದಿದ್ದೀವಿ. ಅವರು ಈಗ ಬರೋ ನಿರೀಕ್ಷೆಯಲ್ಲಿದ್ದಾರೆ. ಇನ್ನೊಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಬರ್ಬೋದು.
ಹುಟ್ಟುಹಬ್ಬ ವಿಶ್ ಮಾಡಿ.
ಪಶ್ಚಿಮ ಬೆಂಗಳೂರು ಭಾವಸಾರ ಕ್ಷೇತ್ರ ಸಂಘದಿಂದ ಎಂಟನೇ ವರ್ಷದ ದಿಂಡಿ ಮಹೋತ್ಸವ ಈ ಸಮಾರಂಭದಲ್ಲಿ ಭಾಗವಹಿಸಿ ಪಾಂಡುರಂಗನ ಆಶೀರ್ವಾದ ಪಡೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಭಾವಸಾರ ಕ್ಷತ್ರಿಯ ಸಮಾಜದ ಎಲ್ಲರಿಗೂ ನನ್ನ ಕೃತಜ್ಞತೆಗಳು. ಅದೇ ರೀತಿ ಪಾಂಡುರಂಗ ನಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ, ನಮ್ಮೆಲ್ಲರ ಕಷ್ಟಗಳನ್ನ ನೀಗಿಸ್ಲಿ, ಯಾರಿಗೂ ತೊಂದರೆ ತಾಪತ್ರ ಇಲ್ದಂಗೆ ನಮ್ಮನ್ನೆಲ್ಲ ಕಾಪಾಡ್ಲಿ ಪಾಂಡುರಂಗ ಅಂತ ಕೇಳ್ಕೊಂಡು ನಿಮ್ಮೆಲ್ಲರಿಗೂ ಶುಭ ಹಾರೈಸಿ ನಾನು ಮಾತು ಮುಗಿಸ್ತೀನಿ.
ವಿಠಲ ಹರಿ ವಿಠಲ ಪಾಂಡುರಂಗ ವಿಠಲೇ ಹರಿ ನಾರಾಯಣ ಪಾಂಡುರಂಗ ವಿಠಲೇ ಸತ್ಯನಾರಾಯಣ ಹರಿ ನಾರಾಯಣ ಸತ್ಯನಾರಾಯಣ ವಿಠಲ ಹರಿ ವಿಠಲ ಪಾಂಡುರಂಗ ವಿಠಲ ಪಂಡರಿನಾಥ್ ಮಹಾರಾಜ್ ಕಿ ಜೈ.